ಹಾಂ, ಏನು ವಿಷಯ ಹೇಳಿ.
ಸರ್, ಅದೊಂದು ನಿನ್ನೆ ಆಯುಕ್ತರಿಂದ ಒಂದು ಲೆಟ್ರ್ ಬಂದಿದೆ. ಕೋರ್ಟಲ್ಲಿ ನಮ್ಮದು ಕೇಸ್ ಇತ್ತು ಟೀಚರ್ದು.
ಹಾಂ. ಹ್ಞೂ ಹಾಂ.
ಅದು ಕೋರ್ಟ್ ಕೇಸ್ ಹಂಗೆ ಸುಪ್ರೀಂ ಕೋರ್ಟಲ್ಲಿ ಇದೆ ಸರ್ ಅದು ಇವಾಗಾದರೂ.
ಹ್ಞೂ.
ಬಟ್ ಶಿಕ್ಷಣ ಇಲಾಖೆಯಿಂದ ಏನು ಒಂದು ಆದೇಶ ಬಂದಿದೆ ಅಂದರೆ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಸಿ ಎಸ್ ಎಸ್ ಎಲ್ಗೆ ಈಗ ಏನು ಕೋರ್ಟ್ ಕೇಸ್ ಇದೆಯಲ್ಲ, ಬಾಕಿ ಇರೋ ಬಾಕಿ ಇರೋ ಪ್ರಕರಣ ನಿಯಮಾನುಸಾರ ಅದನ್ನ ಆಯ್ಕೆ ಪಟ್ಟಿಯನ್ನು ಬಿಡ್ರಿ ಅಂತೇಳಿ ಬಂದಿದೆ ಸರ್.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಅದಕ್ಕೆ ನಿಮ್ಮ ಅದಕ್ಕೆ ನಾನು ಕ್ಲಾರಿಫಿಕೇಷನ್ ತೊಗೊಳ್ಳಿಕ್ಕೆ ನಿಮ್ಗೆ ಫೋನ್ ಮಾಡಿದೆ ಸರ್. ಹುಡುಗರೆಲ್ಲ ಕೇಳ್ತಾ ಇದ್ರು.
ಹ್ಞೂ, ಹೌದಾ?
ಅಂದರೆ ನೀವು ಅದು ಕೋರ್ಟನ್ನ ಅಲ್ಲೇ ಕೇಸ್ ಅಲ್ಲೇ ಇದೆಯಲ್ಲ ಸರ್, ಅದನ್ನು ಹೊರತುಪಡಿಸಿ ನೀವು ಬಿಡ್ಬೋದನ ಅಂತೇಳಿ.
ಅದೇ ಅದೇ ಈಗ ಚರ್ಚೆ ಮಾಡ್ತಿದ್ದೀವಿ ನಾವು ಅದನ್ನೀಗ.
ಓಕೆ.
ಈಗ ನಿನ್ನೆ ಬಂತು, ಮತ್ತು ಆಗಲಿಲ್ಲ. ನಿನ್ನೆ ಎಲ್ಲ ಸೂಪರ್ಡೆಂಟ್ ರಜೆಯಲ್ಲಿದ್ದರು, ಅದು ಫೈಲ್ ಸಿಕ್ಕಲಿಲ್ಲ ಅದ್ರದ್ದು ಏನಂತೇಳಿ.
ಓಕೆ ಸರ್, ಹ್ಞೂ ರೀ.
ಈಗ ನಾಳೆ ನಾಳೆ ನೋಡೋದು ನೋಡ್ಬೇಕು ಅದನ್ನು. ನನಗೆ ಆ ಲೆಟ್ರ್ ಸಿಕ್ಕಲಿಲ್ಲ, ಹೇಳಿದ್ರಷ್ಟೇ. ಈಗ ನೀವು ಹೇಳಿದ್ರಲ್ಲ ಮೊನ್ನೆ, ತಕ್ಷಣಕ್ಕೆ ಅಲ್ಲ ತ್ರಿಮೂರ್ತಿ ಅಂತ ಇದ್ದಾರೆ, ಅವ್ರಿಗೆ ಹೇಳಿದೆ.
ಹಾಂ ಸರ್, ಅದೇ ರೀ. ಹಾಂ ಸರ್.
ಅದೇನು ನಮಗೆ ಪೇಪರ್ ಇನ್ನೂ ಬರಲಿಲ್ಲ ಸರ್ ಅಂತಾರೆ ಅವರು. ಅದೇನಿದ್ದರೆ ನಂಗೊಮ್ಮೆ ಕಳಿಸಿಕೊಡಿ.
ಹಾಂ ಸರ್, ಅದು ಇದು ಸರ್, ಇದು TET ಇದು ಏನಾಯ್ತು ಸರ್, ಅದು ಫೈಲ್ ಬಂದಿದೆ ನಿಮ್ಮ ಹತ್ರ?
ಇಲ್ಲ, ಬರಲಿಲ್ಲ. ನಾ ಮೀನ್ ಮೀಟಿಂಗ್ ಆಗಬೇಕಷ್ಟೇ. ಮೀಟಿಂಗಲ್ಲಿ ಏನು ಫೈನಲ್ ಆಗುತ್ತೆ ಹಾಗೆ.
Okay sir, okay okay. ಇದು ಹೆಚ್ಚುವರಿ ಪಟ್ಟಿದೇನು ನಿಮ್ಮ ಸರ್ ಕೇಂದ್ರೀಕೃತ ದಾಖಲಾತಿ ಘಟಕಕ್ಕೆ ಬಂದಿದೆ ಅದು?
TET ಆಯಿತಾ?
ಹೆಚ್ಚುವರಿ ಹೆಚ್ಚುವರಿ ಅಲ್ಲ ಸರ್, ಅದು ಇದು ನಿಯಮದ ಬಾಕಿ ಇರುವಂಥ ಇದು ಕೇಸ್ ಅದಾವೆ ಸರ್, ಒಂದು ನಾಲ್ಕುನೂರು ಪೋಸ್ಟು.
ಹೆಚ್ಚುವರಿ ಯಾವುದ್ರದ್ದು? ಬಾಕಿ ಇರುವುದನ್ನೆಲ್ಲ ಆಯಾ ಡಿ ಡಿ ಪಿ ಹತ್ರ ಮಾಹಿತಿ ಕೊಡ್ಲಿಕ್ಕೆ ಹೇಳಿ ಬ ಹಾಕಿದ್ದೀವಿ.
ಅದನ್ನು ಹಾಂ.
ಅವರು ಎರಡನೇ ತಾರೀಕು ಇಲ್ಲ ಮೂರನೇ ತಾರೀಕಿನೊಳಗಡೆ ನಮಗೆ ಮಾಹಿತಿ ಕೊಡ್ತಾರೆ, ಸೆಪ್ಟೆಂಬರ್.
ಓಕೆ ಓಕೆ ಹಾಂ.
ಎಲ್ಲ ಪ್ರತಿ ಜಿಲ್ಲೆದು.
ಹಾಂ ಸರ್.
ನಾವೊಂದು ಆವತ್ತು ಕೌನ್ಸಿಲಿಂಗ್ ಬ ಇದು ಆಯ್ಕೆ ಪಟ್ಟಿ ಇತ್ತಲ್ಲ, ಆ ಆಯ್ಕೆ ಪಟ್ಟಿಯಲ್ಲಿ ನೇಮಕಾತಿ ಕೊಟ್ಟವರು, ನೇಮಕಾತಿ ಕೊಡ್ಲಿಕ್ಕೆ ಬಾಕಿ ಇದ್ದವರು, ಬೇರೆ ಬೇರೆ ಕಾರಣ ಇದೆಯಲ್ಲ, ಅದನ್ನೆಲ್ಲ ಕೊಡಬೇಕಂತೇಳಿ ಕಳಿಸಿಕೊಟ್ಟಾಗಿದೆ.
ಹಾಂ ಸರ್. ಹಾಂ ಸರ್, ಅಂದರೆ ನೀವು ಈಗ ಸರ್ ಈಗ ಪ್ರಕಟ ಮಾಡಿಬಿಡ್ತೀರಿ ಅಂದಂಗೆ ಆಯಿತು, ಪ್ರಕಟ ಮಾಡ್ತೀರಿ ಅಂದಂಗೆ ಆಯಿತು. ಬಾಕಿ ಇರೋ ಪ್ರ ಹಾಂ ಮಾಡ್ಬೇಕು, ಸೂಚನೆ ಬಂದಿದೆ ಪ್ರಕ ಹಾಂ ಸರ್.
ಅದು ಮಾಡಬೇಕಲ್ಲ ಈಗ. ಹೌದು, ಅದು ಯಾರದ್ದು ಬಾಕಿ ಇದೆ ಅಂತ ನೋಡಿ. ಯಾಕಂದರೆ ಇಲ್ಲಿ ಅಂಥದ್ದೇನು ಡೀಟೇಲ್ಸ್ ಇಲ್ಲ, ಎಲ್ಲ ಜಿಲ್ಲೆಯಲ್ಲಿದೆ. ಸೊ ಕನ್ಸಲ್ಟೇಷನ್ ಮಾಡಲಿಲ್ಲ ಇಲ್ಲಿವರೆಗೆ ಅದು.
ಜಲ್
ಈಗ ಕನ್ಸಲ್ಟೇಷನ್ ಮಾಡ್ಲಿಕ್ಕೆ ಹೊರಟಿದ್ದೇನೆ ನಾನು.
ಓಕೆ ಸರ್, ಓಕೆ, ಹ್ಞೂ.
ಅವರದ್ದು ಬಂದ ಮೇಲೆ ತೆಗೆದು ಆಯುಕ್ತರಿಗೆ ಪುಟಪ್ ಮಾಡ್ತೇನೆ.
ಹಾಂ ಸರ್.
ಒಂದು ವಾರ ಬೇಕಾದೀತು.
ಹ್ಞೂ ಸರ್.
ಶಿಕ್ಷಕ ದಿನಾಚರಣೆಗೆ ಗೌಜಿ ಗಲಾಟೆ ಜಾಸ್ತಿ ಇದೆ ಈಗ.
ಓಕೆ ಸರ್, ಓಕೆ, ಹ್ಞೂ ಸರ್.
ಅದು ಮುಗಿದ ಮೇಲೆ ಏಳು ಎಂಟನೇ ತಾರೀಕು ಮೇಲೆ ಆಯಿತು, ಆಯಿತಾ?
ಹಾಂ, ಓಕೆ ಸರ್, ಓಕೆ.
ಹ್ಞೂ, ಆಗತ್ತೆ ಆಗತ್ತೆ, ಹೌದು.
ಹ್ಞೂ, ಅದೊಂದು TET ಒಂದು ಎಕ್ಸಾಮ್ ಬೇಗ ಸರ್ ಮಾಡಿ ಸರ್.
ಮಾಡಬೇಕಾದ್ರೆ ಅದು ಆನ್ಲೈನ್ ಪರೀಕ್ಷೆ ಮಾಡೋದು ಅಂತ ಹೇಳ್ತಿದ್ದಾರಲ್ಲ, ಅದಕ್ಕೆ ಸ್ವಲ್ಪ ಏನು ಏಜೆನ್ಸಿ ಫಿಕ್ಸ್ ಮಾಡ್ಲಿಕ್ಕೆ ಒಂದು ಬಾಕಿ ಇದೆ, ಮತ್ತೆಲ್ಲ ರೆಡಿ ಆಯಿತು.
ಹಾಂ ಸರ್. ಹಾಂ ಸರ್, ಅದೇ ಆರನೇ ತಾರೀಕೇನೋ ಮೀಟಿಂಗ್ ಐತೆ ಅಂತೇಳಿ ಅಂದರು.
ಹೌದು, ಹಾಗೆ ಅದು ಆಗಬೇಕು, ಆಯಿತಾ?
ಹಾಂ ಹಾಂ, ಓಕೆ ಸರ್. ಹ್ಞೂ ಸರಿ ಸರಿ ಸರ್, thank you thank you.
ಸರಿ ಸರಿ ಸರಿ.